ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಭಾರತ್ ಚಂದ್ರ. ಇವತ್ತು ನಾನು ಮಾತನಾಡುತ್ತಿರುವ ವಿಚಾರ ಬಹಳ ಬಹಳ ಪ್ರಾಮುಖ್ಯ. ಕರ್ನಾಟಕದ ಎಲ್ಲ ಮನೆಗೂ ಈ ವಿಡಿಯೋ ತಲುಪಬೇಕು. ಏನು ವಿಚಾರ ಅಂತಂದರೆ, ನಮ್ಮ ಹಾರ್ಟಿಗೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ವಿಚಾರ. 8 early signs indicating that you are having cardiac problem that may require checkup. ಈ 8 ಸೈನ್ಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಇದೇನಾದರೂ ಇದ್ದರೆ, ಒಂದು ಅಥವಾ ಎರಡು ಸಿಂಪ್ಟಮ್ಗಳಿದ್ದರೆ ನೀವು ಅರ್ಜೆಂಟಾಗಿ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಇದು 50 ವರ್ಷಗಳ ಕೆಳಗಿನವ್ರಿಗೂ ಬರ್ಬೋದು, ಮೇಲಿನವ್ರಿಗೂ ಬರ್ಬೋದು. ಬಹಳ ಹಿಂದಿನ ದಿನಗಳಲ್ಲಿ ಏನು ಹೇಳ್ತಿದ್ರು ಅಂತಂದರೆ, 50 ವರ್ಷದ ಮೇಲೇ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ. ಈಗೇನಾಗಿದೆ, ಸಿಕ್ಕಾಪಟ್ಟೆ ಮಾನಸಿಕ ಒತ್ತಡ, ಕೆಲಸ ಮಾಡುವಾಗ ಇರುವಂಥ ವಿಚಿತ್ರವಾದಂಥ ಸನ್ನಿವೇಶಗಳಿಂದಾಗಿ ಹಾರ್ಟ್ ಪ್ರಾಬ್ಲಮ್ಮು ಯಾರಿಗೆ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಬರ್ಬೋದು. ಈಗ ನಾನು 8 ಸಿಂಪ್ಟಮ್ಗಳನ್ನು ಹೇಳ್ತಿದ್ದೇನೆ. ನೀವು ಪೇಪರ್ನಲ್ಲಿ ನೋಟ್ ಮಾಡ್ಕೊಳ್ತೀರಿ ಅಂತ ನಾನು ಊಹೆ ಮಾಡ್ಕೊಳ್ತಾ ಇದ್ದೇನೆ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ತಲುಪಿಸೋದು ನಿಮ್ಮ ಆದ್ಯ ಕರ್ತವ್ಯ. ನಮ್ಮ ದೇಶದಲ್ಲಿ ಹಾರ್ಟ್ ಡಿಸೀಸ್ ಇದೆಯಲ್ಲ, ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಇದು ಲೀಡಿಂಗ್ ಕಾಸ್ ಆಫ್ ಡೆತ್. ನಮ್ಮ ದೇಶ ಮಾತ್ರ ಅಲ್ಲ, ಪ್ರಪಂಚದಲ್ಲಿ ಕೂಡ ಇದು ಹೌದು. ಇದನ್ನ ನಾವು ನೆಗ್ಲೆಕ್ಟ್ ಮಾಡಿದರೆ ಮುಂದೊಂದು ದಿನ ತುಂಬ ಸೀರಿಯಸ್ ಆಗುತ್ತೆ. ಒಮ್ಮೆ ಹಾರ್ಟು ಡ್ಯಾಮೇಜ್ ಆದರೆ ಯಾವತ್ತೂ ಒಂಥರ ಅಟಮ್ ಬಾಂಬ್ ಇದ್ದಾಗೆ ಯಾವಾಗ ಬೇಕಾದರೂ ಹಾರ್ಟ್ ಎಕ್ಸ್ಪ್ಲೋಡ್ ಆಗ್ಬೋದು. ಮೊದಲನೆಯ ಸಿಂಪ್ಟಮು ಹೈ ಬ್ಲಡ್ ಪ್ರೆಷರ್ ಅಥವಾ ಜಾಸ್ತಿ ರಕ್ತದ ಒತ್ತಡ. ಪ್ರತಿಯೊಬ್ಬರೂ ಕೂಡ ಅವರ ಬ್ಲಡ್ ಪ್ರೆಷರನ್ನು ಆಗಾಗ ಚೆಕ್ ಮಾಡಿಸ್ತಾ ಇರಬೇಕು. 50 ವರ್ಷದ ಕೆಳಗಿದ್ರೆ ಬಹುಶಃ ತಿಂಗಳಿಗೆ ಒಂದ್ಸಾರಿ, 50 ವರ್ಷದ ಮೇಲಿದ್ರೆ ತಿಂಗಳಿಗೆ 2 ಸತಿ ಚೆಕ್ ಮಾಡಿಸ್ಬೇಕಾಗ್ತದೆ. ಅನ್ಕಂಟ್ರೋಲ್ ಆಗಿದ್ರೆ, ಬ್ಲಡ್ ಪ್ರೆಷರು ಕಂಟ್ರೋಲಿಗೆ ಬರದೇ ಇದ್ರೆ ಇದು ಮುಂದಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕಿಗೆ ಒಂದು ಕಾರಣ ಆಗುತ್ತೆ. ಎರಡನೆಯದ್ದು high blood sugar level, diabetes. High blood sugar level ಇದ್ರೆ one of the major reason for heart problem. 25 ವರ್ಷ ಮೇಲಿನವರು ರೆಗ್ಯುಲರ್ ಆಗಿ ಯೂರಿನ್ನು ಮತ್ತು ಬ್ಲಡ್ನ ಆಗಾಗ ಚೆಕ್ ಮಾಡ್ತಾ ಇರಬೇಕು. ರೆಗ್ಯುಲರ್ ಆಗಿ ಮಾನಿಟರ್ ಮಾಡೋದ್ರಿಂದ ಮುಂದೆ ನಿಮಗೆ ಈ ಪ್ರಾಬ್ಲಮ್ ಬರೋದು ಕಮ್ಮಿ ಆಗುತ್ತೆ. ಅದು ಫ್ಯಾಮಿಲಿ ಹಿಸ್ಟ್ರಿ ಇದೆ ಅಂತಾದರೆ ಇನ್ನಷ್ಟು ಕೇರ್ಫುಲ್ ಆಗಿ ನಮ್ಮ ರಕ್ತ ಮತ್ತು ಮೂತ್ರವನ್ನು ಚೆಕ್ ಮಾಡಿಸ್ಬೇಕಾಗುತ್ತೆ. ಮೂರನೇದು ಬ್ರೀದಿಂಗ್ ಡಿಫಿಕಲ್ಟೀಸ್, ಅದ್ರ ಉಸಿರಾಡ್ಲಿಕ್ಕೆ ತೊಂದರೆ ಆಗ್ಬೋದು.
ನಿಮಗೇನಾದರೂ ಉಸಿರಾಡಲಿಕ್ಕೆ ತೊಂದರೆ ಆಯಿತು ಅಂತಂದರೆ ತಕ್ಷಣವೇ ನೀವು ನಾಳೆ ಬೆಳಿಗ್ಗೆನೇ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಅತಿ ಉತ್ತಮ. ಯಾಕಂದರೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಇದು ಒಂದು ಸಿಂಪ್ಟಮ್. ನಾಲ್ಕನೇದ್ದು ಚೆಸ್ಟ್ ಪೇನ್. ಬಹಳ ಸತಿ ಬಹಳ ಜನ ಚೆಸ್ಟ್ ಪೇನ್ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಆಮೇಲೆ ಅವರೇ ಹೇಳ್ತಾರೆ ಬಹುಶಃ ಗ್ಯಾಸ್ ಜಾಸ್ತಿ ಆಗಿರಬೇಕು, ಆಸಿಡಿಟಿ ಜಾಸ್ತಿ ಆಗಿರಬೇಕು. ಗ್ಯಾಸ್ ಮತ್ತು ಅಸಿಡಿಟಿಯಿಂದ ಚೆಸ್ಟ್ ಪೇನ್ ಬರೋದು ಕಾಮನ್ನು. ಆದರೆ ಹಾರ್ಟ್ ಅಟ್ಯಾಕಿಂದಲೂ ಕೂಡ ಬಹಳ ಸರ್ವೇ ಸಾಮಾನ್ಯ. ಯಾವ ಥರ ಅಂತಂದರೆ ಒಂಥರ ಪ್ರೆಷರ್ ಆಗ್ದಂಗೆ ಆಗೋದು, ಸ್ಕ್ವೀಸ್ ಮಾಡ್ದಂಗೆ ಆಗೋದು, ಇವೆಲ್ಲ ಸೈನ್ಸ್ ಆಫ್ ಹಾರ್ಟ್ ಅಟ್ಯಾಕ್. ಯಾಕಂದರೆ ಆರ್ಟ್ರಿಯಲ್ಲಿ ಬ್ಲಡ್ ಸಪ್ಲೈ ಕಮ್ಮಿ ಆದಾಗ, ಹಾರ್ಟಿಗೆ ಬ್ಲಡ್ ಸಪ್ಲೈ ಕಮ್ಮಿ ಆದಾಗ, ಹಾರ್ಟ್ನಲ್ಲಿ ಪೇನ್ ಬಂದಾಗ ಚೆಸ್ಟ್ ಪೇನ್ ಬರುತ್ತೆ. ಆದ್ದರಿಂದ ಇಮಿಡಿಯೇಟ್ ಚೆಕ್ ಮಾಡಿಸ್ಬೇಕು. ನಾನು ಈ ವಿಡಿಯೋನ ಮಾಡಿದ ಉದ್ದೇಶ ಏನು ಅಂತಂದರೆ, ಇದು ಒಂದು ಲೈಫ್ ಥ್ರೆಟನಿಂಗ್ ಸಿಚುವೇಶನ್. ಬಹಳ ಜನ ನೋಡಿದ್ದೇನೆ ನಾನು, ಸಣ್ಣ ವಯಸ್ಸಿನಲ್ಲಿ 40-45 ಇರುವಾಗಲೇ ಅವರು ಈ ಸಿಂಪ್ಟಮ್ಗಳನ್ನು, ಸೈನ್ಗಳನ್ನು ಕಂಪ್ಲೀಟಾಗಿ ನೆಗ್ಲೆಕ್ಟ್ ಮಾಡ್ತಾರೆ. ಮುಂದೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಕೆಲವೊಮ್ಮೆ ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಮುಂದೆ ಯಾವಾಗಲಾದರೂ ECG ತೆಗೆದಾಗ ಗೊತ್ತಾಗುತ್ತೆ, ಆವಾಗ ತುಂಬ ಲೇಟ್ ಆಗೋಯ್ತು. ಅಂತಹ ವ್ಯಕ್ತಿಗಳು ನನ್ನ ಕಣ್ಣ ಮುಂದೆನೆ ನಾನು 45, 50, 60 ವರ್ಷಕ್ಕೆ ಸಾವನ್ನು ಅಪ್ಪಿದ್ದಾರೆ. ಆದ್ದರಿಂದ ಬಹಳ important, as a social commitment ನಾನು ವಿಡಿಯೋನ ಮಾಡ್ತಾ ಇದ್ದೇನೆ. ಇದು ಕರ್ನಾಟಕದ ಪ್ರತಿಯೊಂದು ಮನೆಗೂ ತಲುಪಬೇಕು. ಯಾಕಂತಂದರೆ ಪ್ರತಿ ಮನೆಯಲ್ಲೂ 50 ವರ್ಷ ಮೇಲ್ನವರು ಒಬ್ಬರು, ಇಬ್ಬರು, ಮೂರು ಜನ ಇದ್ದೇ ಇರ್ತಾರೆ. ಅವರೆಲ್ಲರೂ ಕೂಡ ಈ ವಿಡಿಯೋನ ನೋಡಿ 8 ಸಿಂಪ್ಟಮ್ಗಳನ್ನು ಗುರುತು ಹಾಕೊಂಡ್ಬಿಟ್ಟು ಮುಂದೆ ಯಾವಾಗಲೂ ಅವರು ಬಂದರೆ ತಕ್ಷಣ ಡಾಕ್ಟರ್ ಹತ್ರ ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಇದು ನಾನು ಮಾಡ್ತಾ ಇರುವಂತಹ ಸೋಷಲ್ ಕಮಿಟ್ಮೆಂಟು. ಸ್ನೇಹಿತರೆ, ಈ ವಿಡಿಯೋನ ಬೇರೆಯವರಿಗೆ ನೀವು ಶೇರ್ ಮಾಡಲಿಕ್ಕೆ 1 ರೂಪಾಯಿನೂ ಖರ್ಚಾಗೋದಿಲ್ಲ. ಮೇಕ್ ಶ್ಯೂರ್ ನಿಮ್ಮ ಎಲ್ಲ ಸ್ನೇಹಿತರಿಗೂ, 150, 200, 300 ಜನ ಸ್ನೇಹಿತರೆ ಎಲ್ಲರಿಗೂ ವಿಡಿಯೋನ ಕಳಿಸ್ಕೊಡಿ, ಅವರಿಗೂ ಅನುಕೂಲ ಆಗಲಿ. ನಾನು ಮಾಡಿದ ಸೋಷಲ್ ಕಮಿಟ್ಮೆಂಟನ್ನು ನೀವು ಕಂಟಿನ್ಯೂ ಮಾಡಿ, ಕರ್ನಾಟಕದ ಪ್ರತಿ ಮನೆಗೂ ತಲುಪಲಿ. ಈ ಲಿಂಕನ್ನು ನೀವು ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಮಾಡೋದಕ್ಕೆ ನಿಮಗೆ 1 ರೂಪಾಯಿನೂ ಖರ್ಚಾಗೋದಿಲ್ಲ. ಐದನೆಯ ಸಿಂಪ್ಟಮು ಅಥವಾ ಸೈನು ಹೈ ಕೊಲೆಸ್ಟ್ರಾಲ್. ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲನ್ನು ಆಗಾಗ ಚೆಕ್ ಮಾಡಿಸ್ತಾ ಇರಿ. ಕನಿಷ್ಠ ಪಕ್ಷ 6 ತಿಂಗಳಿಗೊಮ್ಮೆ, ಇಲ್ಲ 1 ವರ್ಷಕ್ಕೊಂದ್ಸರಿ. ಮತ್ತು ಆದಷ್ಟು ಹೆಲ್ದಿ ಫುಡ್ಡು ಅಂದರೆ green vegetables, fruits, whole grains ಇವನ್ನೆಲ್ಲ ತಗೊಂಡ್ರೆ ಕೊಲೆಸ್ಟ್ರಾಲ್ ಲೆವೆಲ್ಲು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ.
ಆರನೆಯ sign feeling dizzy and blackouts. Dizziness ಮತ್ತು ಬ್ಲ್ಯಾಕ್ಔಟ್ ಬಂತು ಅಂತಂದರೆ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ನು ಸರಿಯಾಗಿಲ್ಲ ಮತ್ತು ನಿಮ್ಮ ಬ್ರೈನಿಗೆ ಬ್ಲಡ್ಡು ಕರೆಕ್ಟಾಗಿ ತಲುಪ್ತಾ ಇಲ್ಲ. ಆದ್ದರಿಂದ ಮೊದಲು ಚೆಕಪ್ಗೆ ಅಳವಡಿಸ್ಕೊಳ್ಬೇಕು. ಏಳನೆಯದು ಎಕ್ಸೆಸಿವ್ ಸ್ವೆಟಿಂಗ್ ಅಥವಾ ಜಾಸ್ತಿ ಬೆವರುವಿಕೆ. ಆಗಾಗ ಜಾಸ್ತಿ ಜಾಸ್ತಿ ಬೆವರೋದು, ಮತ್ತು ಸ್ವಲ್ಪ ಕೆಲಸ ಮಾಡಿದ ಮೇಲೆ ಕೆಲಸ ಮಾಡಿದ್ದಕ್ಕಿಂತ ಜಾಸ್ತಿ ಬೆವರೋದು, ಇವೆಲ್ಲವೂ ಕೂಡ ಹಾರ್ಟಿಗೆ ಸಂಬಂಧಪಟ್ಟಂಥ ಒಂದು ಸೈನ್ಸ್ ಮತ್ತು ಸಿಂಪ್ಟಮ್ಸು. ಕೊನೆಯದಾಗಿ swelling in the feet, legs and ankles. ಬಹಳ ಜನಕ್ಕೆ ಈ ಪ್ರಾಬ್ಲಮ್ ಇದೆ. ಕೆಲವರು ಸ್ವಲ್ಪ ನಡ್ಕೊಂಡು ಹೋದರೆ, ಸ್ವಲ್ಪ ಒಂದು ಜಾಗದಲ್ಲಿ ಕಂಟಿನ್ಯೂಸ್ ಆಗಿ ಕುತ್ಕೊಂಡ್ರೆ, ಅಥವಾ ಸ್ವಲ್ಪ ಸ್ವಲ್ಪ ಟ್ರಾವೆಲ್ ಮಾಡಿದ್ರೂ ಕಾಲ್ನಲ್ಲಿ ಮತ್ತು ಆ್ಯಂಕಲ್ಗಳಲ್ಲಿ ಮತ್ತು ಪಾದದಲ್ಲಿ ಒಂದಷ್ಟು ನೀರು ತುಂಬಿಕೊಂಡಂಗೆ ತುಂಬಿಕೊಳ್ಳುತ್ತೆ. ಇದು ಒಂದು ಕೆಟ್ಟ ಸಿಗ್ನಲ್ಲು. ಆದ್ದರಿಂದ ಮೊದಲು ಹಾರ್ಟ್ ಚೆಕಪ್ಗೆ ಹೋಗಲೇಬೇಕು. ಈ ವಿಡಿಯೋನ ನೋಡುವುದರಿಂದ ಬಹಳ ಜನರ ಜೀವ ಉಳಿಯಬಹುದು ಮುಂದಿನ ದಿನಗಳಲ್ಲಿ. ನಾನು ಯಾವ ರೀತಿ ವಿಡಿಯೋ ಮಾಡಿ ನಿಮಗೆ ಕಳಿಸಿದ್ದೇನೋ ಅದೇ ಥರ ನೀವು ನಿಮ್ಮ ಎಲ್ಲ ಸ್ನೇಹಿತರಿಗೂ ಎಲ್ಲ ಮನೆಗಳಿಗೂ ಇದನ್ನು ಕಳಿಸಿದ್ರೆ ಮುಂದೊಂದು ದಿನ ಜನರ ಜೀವವನ್ನು ಉಳಿಸುವಂಥ ಪುಣ್ಯ ನಿಮಗೂ ಬರುತ್ತೆ. ಈ ವಿಡಿಯೋನ ಕರ್ನಾಟಕದ ಎಲ್ಲ ಮನೆಗೆ ತಲುಪಿಸುವುದು ನಿಮ್ಮ ಸೋಷಿಯಲ್ ಕಮಿಟ್ಮೆಂಟು ಮತ್ತು ಒಂದು ಆದ್ಯ ಕರ್ತವ್ಯವಾಗುತ್ತೆ. ದಯವಿಟ್ಟು ಕಳಿಸ್ಕೊಡಿ. ನೀವು ನಮ್ಮ ಚಾನಲ್ ಮೆಂಬರ್ ಅಲ್ಲದಿದ್ದರೆ ಸಬ್ಸ್ಕ್ರೈಬ್ ಬಟನ್, ಬೆಲ್ ಐಕಾನ್ ಒತ್ತಿ, ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಬಟನನ್ನು ಒತ್ತಿ, ಎಲ್ಲರಿಗೂ ಕಳಿಸ್ಕೊಡಿ, ಶೇರ್ ಮಾಡಿ. ಆಮೇಲೆ ವಿಡಿಯೋದಲ್ಲಿರುವ ಕಂಟೆಂಟು ಚೆನ್ನಾಗಿದೆ ಅಂತಂದರೆ ನೀವು ಯೂಸ್ಫುಲ್ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.